ಸ್ನೇಹಿತರೆ, ನಾಳೆ ಜನವರಿ 14 ಮಕರ ಸಂಕ್ರಾಂತಿ. ಈ ದಿನ ಯಾವ ಪ್ರಕಾರದಲ್ಲಿ ನಾವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ, ಯಾವ ರೀತಿಯಾದಂಥ ವಿಧಿವಿಧಾನಗಳನ್ನು ಅನುಸರಿಸಬೇಕಾಗತ್ತೆ, ಯಾವ ರೀತಿ ವಿಧಿವಿಧಾನಗಳನ್ನು ಅನುಸರಿಸೋದ್ರಿಂದ ಇಡೀ ಸಂವತ್ಸರ ಪೂರ್ತಿ ಸಕಲ ಶುಭ ನಮಗೆ ಲಭಿಸುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಕರ ಸಂಕ್ರಾಂತಿಯ ದಿನ ನಮಗೆ ಶುಭ ಕಾಲ, ಪುಣ್ಯಕಾಲ ಅಂತಂದರೆ ಬೆಳಗ್ಗೆ 9:05ರಿಂದ ಸಾಯಂಕಾಲ 5 ಗಂಟೆ ತನಕ ಕೂಡ ನಮಗೆ ಪುಣ್ಯಕಾಲ ಇದೆ. ಈ ಸಮಯದೊಳಗಡೆ ನೀವು ಹಬ್ಬವನ್ನು ಆಚರಿಸ್ಕೊಳ್ಬಹುದು. ಅಂದರೆ ಸೂರ್ಯನಿಗೆ ಆರ್ಘ್ಯವನ್ನು ಬಿಡುವಂಥದ್ದು, ಸೂರ್ಯನಿಗೆ ಪ್ರಸಾದವನ್ನು ಸಮರ್ಪಿಸುವಂಥದ್ದು, ನೀವು ಯಥಾ ಪ್ರಕಾರದಲ್ಲಿ ಯಾವ ರೀತಿ ಹಬ್ಬವನ್ನು ನಿಮ್ಮ ಆಚರಣೆಗೆ ತಕ್ಕಾಗಿ ಆಚರಿಸ್ಕೊಳ್ತೀರೋ ಆ ರೀತಿಯಾಗಿ ನೀವು ಈ ಸಮಯದಲ್ಲಿ ಆಚರಿಸ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮಗಿರುವಂಥ ದಾರಿದ್ರ್ಯವೆಲ್ಲ ನಿವಾರಣೆಯಾಗಿ ನಿಮಗೆ ಅದೃಷ್ಟ ಬರಬೇಕು ಅಂತಂದರೆ ಒಂದು ಪ್ರಕಾರದಲ್ಲಿ ನಾವು ಸ್ನಾನವನ್ನು ಮುಗಿಸ್ಕೊಳ್ಬೇಕಾಗತ್ತೆ. ಅಂದರೆ ಸ್ನಾನದ ಮುಂಚೆ ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಮಕರ ಸಂಕ್ರಾಂತಿ ದಿನ ಬೆಳಗ್ಗೆ ಪ್ರತಿಯೊಬ್ಬರೂ ಕೂಡ ಕಪ್ಪು ಎಳ್ಳಿನ ಪುಡಿಯನ್ನು ಮಾಡ್ಕೊಳ್ಬೇಕು. ಕಪ್ಪು ಎಳ್ಳಿನ ಪುಡಿಯನ್ನು ಮಾಡಿಕೊಂಡು ನಿಮ್ಮ ಶರೀರಕ್ಕೆ ಅದನ್ನೆಲ್ಲ ಲೇಪಿಸ್ಕೊಂಡು ಅನಂತರ ಅಭ್ಯಂಗನ ಸ್ನಾನ ಮಾಡಬೇಕು. ಅಂದರೆ ನಮ್ಗೆ ಎಳ್ಳಲ್ಲಿ ಎರಡು ರೀತಿಯ ಎಳ್ಳುಗಳಿರುತ್ತೆ, ಒಂದು ಕಪ್ಪು ಎಳ್ಳು, ಇನ್ನೊಂದು ಬಿಳಿ ಎಳ್ಳು. ಈ ಕಪ್ಪು ಎಳ್ಳಿನ ಪುಡಿಯನ್ನು ನಾವು ತೆಗೆದುಕೊಂಡು ಆ ಕಪ್ಪು ಎಳ್ಳಿನ ಪುಡಿಯನ್ನು ಶರೀರಕ್ಕೆ ನಾವು ಲೇಪಿಸ್ಕೊಂಡು ಅನಂತರ ಅಭ್ಯಂಗನವನ್ನು ಸ್ನಾನವನ್ನು ಮಾಡಬೇಕಾಗತ್ತೆ. ಅಭ್ಯಂಗನ ಸ್ನಾನ ಅಂದರೆ ದೇಹಕ್ಕೆ ಮತ್ತು ತಲೆಗೆ ಎರಡು ಕಡೆಗೂ ನಾವು ಸ್ವಲ್ಪ ಎಳ್ಳೆಣ್ಣೆಯನ್ನು ಹಾಕಿ ಹಚ್ಕೊಂಡ್ಬಿಟ್ಟು, ಅಂದರೆ ಎಳ್ಳೆಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡೋದನ್ನು ಅಭ್ಯಂಗನ ಸ್ನಾನ ಅಂತ ಕರೀತಾರೆ. ಸ್ನಾನ ಪೂರ್ತಿಯಾದ ನಂತರ ಒಂದು ಲೋಟದಲ್ಲಿ ನಾವು ಹಾಲನ್ನು ತೆಗೆದುಕೊಂಡು ಹಾಲಿನಲ್ಲಿ ಸ್ವಲ್ಪ ಬಿಳಿ ಎಳ್ಳು ಮತ್ತು ಸಕ್ಕರೆ ಇವೆರಡನ್ನ ಕೂಡ ಮಿಶ್ರಣ ಮಾಡಿ ಕುಡಿಬೇಕು. ಈ ರೀತಿ ಮಾಡೋದ್ರಿಂದ ಈ ಸಂವತ್ಸರ ಪೂರ್ತಿ ಶನಿದೇವರ ಅನುಗ್ರಹ ನಮಗೆ ಲಭಿಸುತ್ತೆ. ಸಂವತ್ಸರ ಪೂರ್ತಿ ನಾವು ಆರೋಗ್ಯವಾಗಿ ಇರ್ತೀವಿ. ಹಾಗೆಯೇ ವಿಷ್ಣು ಮೂರ್ತಿಯ ಅನುಗ್ರಹ ಕೂಡ ನಮಗೆ ಲಭಿಸುತ್ತೆ. ಹಾಗಾಗಿ ಎರಡು ವಿಧಿವಿಧಾನಗಳನ್ನು ತಪ್ಪದೆ ನೀವು ಪಾಲಿಸಬೇಕಾಗತ್ತೆ. ಅಲ್ಲದೆ ಈ ಸಂಕ್ರಾಂತಿ ದಿನ ಪ್ರತಿಯೊಬ್ಬರು ಕೂಡ ತಪ್ಪದೆ ಶಿವಕೇಶವರನ್ನ ಆರಾಧಿಸ್ಬೇಕಾಗತ್ತೆ. ಅಂದರೆ ಶಿವನನ್ನ ವಿಷ್ಣುವನ್ನ ಆರಾಧಿಸಬೇಕು. ಈ ಸಂಕ್ರಾಂತಿಯ ದಿನ ಶಿವನನ್ನ ನಾವು ಹೇಗೆ ಪೂಜಿಸಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅಥವಾ ಶಿವನ ಫೋಟೋ ಇದ್ದರೆ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಿಸ್ಬೇಕು. ಅಲ್ಲದೆ ಶಿವಲಿಂಗಕ್ಕೆ ಅಂದರೆ ಶಿವಲಿಂಗ ಇರುವಂಥವರು ಈ ಸಂಕ್ರಾಂತಿ ದಿನ ಶಿವಲಿಂಗದ ಮೇಲೆ ಹಸುವಿನ ತುಪ್ಪವನ್ನು ಅಭಿಷೇಕ ಮಾಡಬೇಕು. ಇದನ್ನು ದಹಿ ಮಂದನ ವ್ರತ ಅಂತ ಕರೀತಾರೆ. ಹಾಗಾಗಿ ಈ ಒಂದು ಚಿಕ್ಕ ಶಿವಲಿಂಗಕ್ಕೆ ತುಪ್ಪದಿಂದ ನಾವು ಅಭಿಷೇಕ, ಹಸುವಿನ ತುಪ್ಪದಿಂದ ನಾವು ಅಭಿಷೇಕ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡೋದು ಬಹಳ ಶಕ್ತಿಯುತವಾದಂಥದ್ದು. ಯಾರೆಲ್ಲ ಸಂಕ್ರಾಂತಿಯ ದಿನ ಶಿವನಿಗೆ ಹಸುವಿನ ತುಪ್ಪದಿಂದ ಅಭಿಷೇಕ ಮಾಡುತ್ತಾರೋ ಅಂಥವರಿಗೆ ಈ ಸಂವತ್ಸರ ಪೂರ್ತಿ ಸಮಸ್ತ ಶುಭ ನಮಗೆ ಲಭಿಸುತ್ತೆ. ಅಲ್ಲದೆ ಶ್ವೇತಾಕ್ಷತೆ ಅಂದರೆ ಶಿವನಿಗೆ ಬಹಳ ಇಷ್ಟ ಅಂದರೆ ಈ ಬಿಳಿ ಅಕ್ಷತೆ. ಅಕ್ಕಿಯನ್ನು ಸ್ವಲ್ಪ ನಾವು ತೆಗೆದುಕೊಂಡು ಒಂದು ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಸ್ವಲ್ಪ ನೆನೆಸ್ಬೇಕಾಗತ್ತೆ ಅಕ್ಕಿಯನ್ನು. ಅದನ್ನು ತೆಗೆದುಕೊಂಡ ನಂತರ ಅದನ್ನು ನಾವು ಶಿವನ ಮೇಲೆ ಅರ್ಪಿಸಬೇಕಾಗತ್ತೆ. ಇದನ್ನು ಶ್ವೇತಾಕ್ಷತೆ ಅಂತ ಕರೀತಾರೆ. ಇದನ್ನು ಶಿವಲಿಂಗದ ಮೇಲೆ ಆಗಲಿ ಅಥವಾ ಶಿವನ ಫೋಟೋದ ಮೇಲೆ ಆಗಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಈ ಒಂದು ಅಕ್ಷತೆಯನ್ನು ನೀವು ಸಮರ್ಪಿಸಬೇಕಾಗುತ್ತೆ. ಆ ಮಂತ್ರ ಯಾವುದು ಅಂದರೆ ಶ್ರೀಂ ಶಿವಾಯ ನಮಃ ಅಂತ ನಾವು ಮನಸ್ಸಲ್ಲಾಗಲಿ ಸ್ಮರಿಸ್ಕೊಳ್ಬೇಕು, ಅಥವಾ ನಾವು ಹಾಗೆ ಹೇಳ್ಕೊಂಡು ಒಂದು 21 ಬಾರಿ ನೀವು ಹೇಳ್ಕೊಂಡು ಮನಸ್ಸಲ್ಲಿ ನೀವು ಸ್ಮರಿಸ್ಕೊಂಡು ನೀವು ಈ ಒಂದು ಬಿಳಿಯ ಅಕ್ಷತೆ ಶ್ವೇತಾಕ್ಷತೆಯನ್ನು ನೆನೆಸಿದ ಅಕ್ಕಿಯಿಂದ ಮಾಡಿಕೊಳ್ಳುವಂತಹ ಈ ಒಂದು ಶ್ವೇತಾಕ್ಷತೆಯನ್ನು ನಾವು ಹಾಕಿ ಶ್ರೀಂ ಶಿವಾಯ ನಮಃ ಅಂತ ನಮ್ಮ ಮನಸ್ಸಲ್ಲೇ ಆಗಲಿ ಬಾಯಲ್ಲಾಗಲಿ ಜಪಿಸ್ಕೊಂಡು ಹಾಕಿದರೆ ಖಂಡಿತವಾಗಿಯೂ ಪರಮಶಿವನ ಸಂಪೂರ್ಣ ನಿಮಗೆ ಅನುಗ್ರಹ ಸಿಗುತ್ತೆ. ಅಲ್ಲದೆ ವಿಷ್ಣು ಮೂರ್ತಿಗೆ ಈ ಒಂದು ಪದ್ಮ ಪುಷ್ಪ ಅಂತಂದರೆ ಬಹಳ ಪ್ರೀತಿಕರವಾದಂಥದ್ದು. ಹಾಗಾಗಿ ವಿಷ್ಣು ಮೂರ್ತಿಗೆ ನಾವು ಪದ್ಮ ಪುಷ್ಪವನ್ನು ಸಮರ್ಪಿಸಬೇಕಾಗತ್ತೆ. ಪದ್ಮ ಅಂದರೆ ವಿಷ್ಣುವಿಗೆ ಬಹಳ ಇಷ್ಟ. ಅದರಲ್ಲೂ ಸಂಕ್ರಾಂತಿ ದಿನ ವಿಷ್ಣು ಮೂರ್ತಿಗೆ ಪದ್ಮಪುಷ್ಪ ಸಮರ್ಪಿಸಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಬೇಕಾಗತ್ತೆ. ಅಥವಾ ಕೇಳಿಸ್ಕೊಂಡ್ರು ಕೂಡ ಬಹಳ ನಮಗೆ ಅದೃಷ್ಟ ಬರುತ್ತೆ ಅಂತಲೇ ಹೇಳಲಾಗತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಇರುವಂಥವರು ಓಂ ನಮೋ ಭಗವತೆ ಎಂಬ ಮಂತ್ರವನ್ನು ಒಂದು 21 ಬಾರಿ ಹೇಳ್ಕೊಂಡ್ರೆ ಸಾಕು. ಪದ್ಮಪುಷ್ಪವನ್ನು ಸಮರ್ಪಿಸ್ಕೊಂಡು ಈ 21 ಬಾರಿ ಓಂ ನಮೋ ಭಗವತೆ ಎಂಬ ಮಂತ್ರವನ್ನು ಹೇಳ್ಕೊಬಿಟ್ಟು ನಾವು ವಿಷ್ಣು ಮೂರ್ತಿಗೆ ನಮಸ್ಕರಿಸ್ಕೊಳ್ಬೇಕು. ಅಲ್ಲದೆ ಸ್ನೇಹಿತರೆ, ಈ ದಿನ ಅಂದರೆ ಸಂಕ್ರಾಂತಿಯ ದಿನ ನಾವು ಹಸುವಿನ ತುಪ್ಪದಿಂದ ಮಾಡಿದಂಥ ಪೊಂಗಲ್, ಹಸುವಿನ ಹಾಲನ್ನು ಸೇರಿಸಿ ತುಪ್ಪವನ್ನು ಸೇರಿಸಿ ನಾವು ಪೊಂಗಲನ್ನು ಮಾಡಿ ಸೂರ್ಯನಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು. ಅನಂತರವಾಗಿ ಅಲ್ಲಿ ನೈವೇದ್ಯ ಸೂರ್ಯನಿಗೆ ಮೊದಲು ಸಮರ್ಪಿಸಿದ ನಂತರವಷ್ಟೇ ನಾವು ಯಾವ ರೀತಿ ದೇವರಿಗೂ ಕೂಡ ನೈವೇದ್ಯವನ್ನು ಸಮರ್ಪಿಸ್ತೀವೋ ಅದನ್ನೆಲ್ಲ ಆದ ನಂತರ ನಾವು ಆ ನೈವೇದ್ಯವನ್ನು ಸ್ವೀಕರಿಸ್ಬೋದು. ಈ ದಿನ ಏನು ಯಾರು ಪೂಜೆ ಮಾಡ್ತಾರೋ ಅವರು ಉಪವಾಸ ಇದ್ದರೆ ಸಾಕಾಗುತ್ತೆ. ಇಲ್ಲ ಮನೆ ಮಂದಿ ಎಲ್ಲ ಉಪವಾಸ ಇದ್ದು ನಾವು ನೈವೇದ್ಯವನ್ನು ಸ್ವೀಕರಿಸ್ತೀವಿ ಅಂದರೂ ಕೂಡ ಸ್ವೀಕರಿಸ್ಬೋದು. ಸಾಧ್ಯವಾದಷ್ಟು ಬೇಗ ನಾವು ಒಂದು 10 ಗಂಟೆ ಒಳಗಡೆ, 10:30 ಒಳಗಡೆ ನಾವು ಸೂರ್ಯನಿಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ರೀತಿ ಸೂರ್ಯನಿಗೆ 10 ಗಂಟೆ ಒಳಗಡೆ ಪೂಜೆ ಸಲ್ಲಿಸಿದ್ರೆ ಅದು ಒಂದು ಶುಭ ಕಾಲ ಇದೆ, ಇಲ್ಲಾಂದ್ರೆ ತೊಂದರೆ ಇಲ್ಲ. ನೀವು 5 ಗಂಟೆ ಒಳಗಡೆ ಸಮಯ ಚೆನ್ನಾಗೇ ಇದೆ, ನಿಮಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ನೀವು ಮಾಡ್ಕೊಳ್ಬೋದು. ಹಾಗೆ ಈ ಪೊಂಗಲನ್ನು ನಾವು ಸೂರ್ಯನ ಕಿರಣ ಬೀಳುವಂಥ ಜಾಗದಲ್ಲಿ ಇಟ್ಟು ಸೂರ್ಯನಿಗೆ ನೈವೇದ್ಯವನ್ನು ಮಾಡ್ಕೊಳ್ಬೇಕು. ಸೊ ಫಸ್ಟು ಸೂರ್ಯನಿಗೆ ಒಂದು ಆರ್ಘ್ಯವನ್ನು ಬಿಡಿ. ಅಂದರೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರನ್ನು ತುಂಬಿಕೊಂಡು ಸೂರ್ಯನನ್ನು ನೋಡ್ಕೊಳ್ತಾ ಆರ್ಘ್ಯವನ್ನು ನೀರನ್ನು ಸಮರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ಸಕಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಅನಂತರವಾಗಿ ಸ್ವಲ್ಪ ಪುಷ್ಪಗಳನ್ನು ಸೂರ್ಯನಿಗೆ ಮೇಲಕ್ಕೆ ಹಿಂಗೆ ಎಸಿಬೇಕು. ಅದು ಮೇಲೆ ಕೆಳಗಡೆ ಬಿದ್ದರೂ ಪರವಾಗಿಲ್ಲ, ನೀವು ಆ ರೀತಿ ಎಸೆದು ನಮಸ್ಕಾರ ಮಾಡಿಕೊಂಡು ದೀಪವನ್ನು ಹಚ್ಕೊಂಡು ಅನಂತರವಾಗಿ ನೀವು ಊದ್ಬತ್ತಿಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ಈ ಪೊಂಗಲನ್ನು ಆ ಸೂರ್ಯನ ಕಿರಣ ಬೀಳುವಂಥ ಜಾಗದಲ್ಲಿ ಸ್ವಲ್ಪ ಶುಭ್ರ ಮಾಡಿಕೊಂಡು ರಂಗೋಲಿಯೆಲ್ಲ ಹಾಕ್ಕೊಂಡು ಅಲ್ಲಿ ನೀವು ಇದನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಸಮರ್ಪಿಸ್ಕೊಂಡು ಸೂರ್ಯನಿಗೆ ನೈವೇದ್ಯ ಆದ ನಂತರ ನೀವು ನಿಮ್ಮ ದೇವರಿಗೂ ಕೂಡ ನೈವೇದ್ಯ ಮಾಡಿ ಅನಂತರವಾಗಿ ನೀವು ಸ್ವೀಕರಿಸ್ಬೋದು. ಸೂರ್ಯನಿಗೆ ಪೊಂಗಲ್ಲು, ಹಾಗೆಯೇ ಗೆಣಸು, ಮತ್ತು ಅವರೆಕಾಯಿ, ಹಾಗೆಯೇ ಕಡಲೆಕಾಯಿ, ಈ ರೀತಿ ನೀವು ಏನು ಆಚರಿಸ್ತೀರ ಆ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬಹುದು. ಹಾಗೆಯೇ ಈ ದಿನ ಕುಂಬಳಕಾಯಿ ಪಲ್ಯವನ್ನು ಮಾಡುವಂಥ ಪದ್ಧತಿ ಕೂಡ ಇದೆ. ಅದನ್ನು ಕೂಡ ನೀವು ಮಾಡಿ ಅದನ್ನು ಕೂಡ ನೈವೇದ್ಯವಾಗಿ ಸೂರ್ಯನಿಗೆ ಸಮರ್ಪಿಸ್ಬೋದು. ಪೊಂಗಲನ್ನು ಮಾಡೋದು ಕೂಡ ನಾವು ಸೂರ್ಯನ ಕಿರಣ ಬೀಳುವಂಥ ಜಾಗದಲ್ಲಿ ಪೊಂಗಲನ್ನು ಮಾಡೋದ್ರಿಂದನೂ ಸೂರ್ಯನ ಮತ್ತು ಶಿವನ ವಿಷ್ಣುವಿನ ಅನುಗ್ರಹ ಕೂಡ ಸಿಗುತ್ತೆ. ಸಾಧ್ಯವಾದಷ್ಟು ಹೊರಗಡೆ ಸೂರ್ಯನ ಬಿಸಿಲು ಬೀಳುವಂಥ ಜಾಗದಲ್ಲೂ ಪೊಂಗಲನ್ನು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅನುಕೂಲತೆ ಇಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಮನೆಯಲ್ಲೇ ಮಾಡಿಕೊಂಡು ಅನಂತರವಾಗಿ ನೈವೇದ್ಯವನ್ನು ಸಮರ್ಪಿಸ್ಬೋದು ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ಇಷ್ಟು ಸರಳವಾಗಿ ನೀವು ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗುತ್ತೆ.